ಹಡದ ತಂದೆನ ಕಳ್ಕೊಂಡ್ರ ತಾಯಿಗಳಿದ್ರ ಮಕ್ಕಳ ಪರದೇಶ ಆಗಂಗಿಲ್ಲ.
ಹೌದು.
ಅದೇ ತಾಯಿ ಸತ್ತು ತಂದೆ ಉಳಿದಂದ್ರ ಮಕ್ಕಳ ಪರದೇಶ ಆಗ್ತಾವ.
ಹೌದು ಹೌದು.
ಯಾಕ ಗಂಡ ಸತ್ತರು ಅಪ್ಪಿಲ್ಲನ್ನು ಕೊರತೆ ಆಗಬಾರ್ದು, ಮಕ್ಕಳಿಗೆ ಊಟಕ್ಕೆ ಕೊಡೆ ಬಿಡಬಾರ್ದು.
ಹೌದು.
ತಾವೊಪ್ಪತ್ತುಂಡ್ರ ಮಕ್ಕಳಿಗೆ ಕೂಲಿ ನಾಲಿ ಮಾಡಿ ಮಕ್ಕಳನ್ನ ಮಾಯಲ್ಲಿ ಬಳಸಕ್ಕೆ ನನ್ನವ್ವ. ಅದಕ್ಕೆ ತಾಯಿ ಹೆಚ್ಚಿನ ಕೆಲವು.
ಹೌದು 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 ಹೌದ್ರಿಪ್ಪ.
ಅದಕ್ಕೆ ಈ ವಿಷಯ ಇರ್ತದ. ಇನ್ನ ನಾವು 18 ಅಧ್ಯಾತ್ಮದೊಳಗ ಮತ್ತ ಹಾಲು ಮತದೊಳಗ ಅವ್ರು ಕೇಳಿದ್ದು, ನಾ ಕೇಳಿರ್ತಕ್ಕಂಥ ಮೂರು ಪ್ರಶ್ನೆಗೆ ಅವ್ರೇನು ಉತ್ತರ ಕೊಟ್ಟಿಲ್ಲ.
ಹಾ, ಹೌದು.
ಕೊಟ್ಟಿರ್ತಕ್ಕಂಥ ಒಂದು ಉತ್ತರ ಬಿ ಕೂಡ ತಪ್ಪದ.
ಹೌದು.
ಆ ನಮ್ಮ ಕಮಿಟಿ ಅವರು ಅಂದ್ರೆ ಅವ್ರಿಗೊಂದು ಮಾತ,
ಏನ್ರಿಪ್ಪ ಅದು?
ಆ ಜೀವಕ್ಕ ಆ ಮುಕ್ತಿ ಆಗ್ಯದ ಅಂತ ಹೇಳಿನಿ. ಜೀವ ಆತ್ಮ ಎಲ್ಲ ಒಂದೇ ನಮ್ಮ ಹಿರಿಯರು ಕೇಳಿದ್ರು. ಅದಕ್ಕೆ ಬ್ಯಾರೇನೆ ಇಲ್ಲ, ಆತ್ಮ ಅಂತ ಮಾಸ್ತರ್ ಹೇಳಿದ ಅಂತಂದ್ರೆ. ಮತ್ ಜೀವಾತ್ಮ ಎರಡು ಕೂಡ, ಜೀವ ಪ್ಲಸ್ ಆತ್ಮ ಅದೇ ಜೀವಾತ್ಮ.
ಹೌದು.
ಮತ್ ಇದ್ರಾಗ ಏನು ಬೇರೆ ಅದ ನಿಮ್ಮದು?
ಹೌದು.
ಅದಕ್ಕ ನಾ ಏನ್ ಹೇಳಿದ್ಯಾ, ಪ್ರತಿಯೊಬ್ಬರು ಮಹಾತ್ಮರು ಶರಣರು ಸಂತರು ಈ ಮಣ್ಣಿನ ಶರೀರಕ್ಕ ಹುಟ್ಟೈತಿ ಸಾವೈತಿ.
ಹೌದು.
ಈ ಮಣ್ಣಿನ ಶರೀರಕ್ಕ ಹುಟ್ಟದ ಸಾವದ, ಕರೆ ಆತ್ಮ ಶರೀರದೊಳಗ ಬಂದ ಕೂಡ್ತದ.
ಹುಟ್ಟದ ಸಾವುದ.
ದೇಹ ತೀರಿದ ಮೇಲತ್ತ ಈ ಮಣ್ಣು ಆದ ಮೂಲಕ ಮತ್ತ ಆತ್ಮ ಕಡೆಕಾಗ್ತದ.
ಅದು ಹುಟ್ಟು ಇಲ್ಲ ಸಾವು ಇಲ್ಲ.
ಹುಟ್ಟು ಇಲ್ಲ ಸಾವು ಇಲ್ಲ. ಹಿಂಗ ಮಹಾತ್ಮರು ಹೇಳ್ತಾರ. ಮೋಕ್ಷ ಎದಕ್ಕಾಗ್ತದ? ಏನು ಮೋಕ್ಷ ಆಗ್ಯದನೋ ಇಲ್ಲೋ?
ಏನು ಇಟ್ಟೇ ಕೇಳಿದ್ವಿ ನಾವು.
ಅದಕ್ಕ ಅವ್ರ ನಾವು ಕೇಳಿರ್ತಕ್ಕಂತ ಮೂರು ಪ್ರಶ್ನೆ ಉತ್ತರ ನಮ್ಮ ಕಮಿಟಿ ಅವರು ನೋಡ್ಕೋಬಹುದು.
ಹೇಳ್ಬಿಡ್ರಿ ನಾ.
ಮುಕ್ತಿ ಎಂದರೆ ಸತ್ತ ಮೇಲೆ ಬೇರೆ ಲೋಕದಲ್ಲೆಲ್ಲೋ ಅನುಭವಿಸುವಂತ ಸುಖ ಎಂದು ಅನೇಕರು ಭಾವಿಸಿಕೊಂಡಿದ್ದಾರೆ.
ಹೌದು
ಈ ಭಾವನೆ ಸರಿಯಲ್ಲ. ಮುಕ್ತಿ ಈ ಲೋಕದಲ್ಲಿಯೇ ಇಲ್ಲ. ಬದುಕಿರುವಾಗಲೇ ಅನುಭವಿಸುವಂತ ಬ್ರಾಹ್ಮಿ ಸ್ಥಿತಿ, ಎಲ್ಲೋ ಯಾವಾಗಲೂ ಅನುಭವಿಸುವಂತ ಸ್ಥಿತಿ ಅಲ್ಲ. ಮುಕ್ತಿ ಮನಸ್ಸಿಗೆ ಸಂಬಂಧಿಸಿದ್ದಾಗಿದೆ. ಮುಕ್ತಿ ಮನಸ್ಸಿಗೆ ಸಂಬಂಧಿಸಿದ್ದಾಗಿದೆ. ಮುಕ್ತಿ ಪ್ರಕೃತಿ ಸಿಗಬೇಕಾದದ್ದು ಜೀವಕ್ಕಲ್ಲ.
ಹೌದು.
ಇದು ಮುಕ್ತಿ ಅಂತಕ್ಕಂಥದ್ದು ಇರುತ್ತಕ್ಕ ಏನು ಮನಸ್ಸಿಗೆ ಅನುಭವಿಸ್ತಿಲ್ಲ, ಅದೇ ಮುಕ್ತ, ಅದೇ ಶಾಂತ. ಇದು ನಿಮಗೆ ಕೇಳಿರ್ತಕ್ಕಂಥ ಪ್ರಶ್ನೆಕ್ಕ ಉತ್ತರ.
ಹೌದು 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 ಹೌದು. ಜ್ಞಾನಸಿಂಧು ಇದನ್ನ ಓದ್ಬೇಕಾದ್ರೆ ಗೊರಸ್ತಂದ ಕೂತು ಓದ್ಬೇಕ.
ಇನ್ನ 18ರೊಳಗ ಒಂದು ಪ್ರಶ್ನೆ ಕೇಳಿದ್ದೆ. ಆಲದ ಮರದ ರೂಪದಲ್ಲಿ ಇದ್ದಿರ್ತಕ್ಕಂಥ ಒಬ್ಬ ತನ್ನ ನೆರಳಿಗೆ ಬಂದಿರ್ತಕ್ಕಂಥ ನೆರಳನ್ನ ಆಶಿಸಿ ಬಂದಿರ್ತಕ್ಕಂಥವ್ರನ್ನೆಲ್ಲರನ್ನು ಏನ್ ಮಾಡ್ತಾನಪ್ಪ ಅಂದ್ರ ಕೊಂದು ತಿಂದು ಹಾಕ್ತಿರ್ತಾನು ಅಂತಕ್ಕಂಥದ್ದು. ಇದು 18ರಾಗ ನಿಮಗ ಪ್ರಶ್ನೆ ಕೇಳದ. ಇದು ಬ್ರಹ್ಮ ಪುರಾಣ ದೊಳಗಿರ್ತಕ್ಕಂಥ ಪ್ರಶ್ನೆ. ಆಲದ ಮರದ ರೂಪದಲ್ಲಿ ಇದ್ದವನು ಅಶ್ವತ್ಥಾಸೂರನು. ಯಾರಂದ್ರ ಅಶ್ವತ್ಥಾಸೂರ ಆಲದ ಮರ ರೂಪದೊಳಗಿದ್ದ. ಅವನ ನೆರಳಿಗೆ ಬಂದವರಿಗೆ ಅವ ಏನ್ ಮಾಡ್ತಿದ್ದಪ್ಪ ಅಂತಂದ್ರ ತಿಂದ ಹಾಕ್ತಿದ್ದ. ಇದನ್ನ ಕಮಿಟಿ ಅವರು ಈ ಪ್ರಶ್ನೆ ಉತ್ತರನ ನೋಡ್ಕೋಬಹುದು. ಏನ್ ಟೈಮಿಂಗ್ ರೀ? ಹಲೋ ರೀ,
ಟೈಮಿಂಗ್ ಎಷ್ಟಾಗೈತಿ ಅಂತ ಕೇಳತ್ತಾರ ಅವ್ರು ಫೋನ್.
ಟೈಮಿಂಗ್ ರೀ
4:10 ಆಗೈತ್ರಿ ಟೈಮಿಂಗ್.
ಇನ್ನ ಇನ್ನೊಂದು ಏನು ಪ್ರಶ್ನೆ ಅವರಿಗೆ ಕೇಳದಪ್ಪ ಅಂತಂದ್ರೆ ಎಲ್ಲಣ್ಣ, ಹಾಲು ಮತದೊಳಗ ಒಬ್ಬ ಹೆಣ್ಣು ಮಗಳಿಗೆ ತ್ರಾಸ ಬಂದಿರ್ತದ.
ಹೌದು,
ಆಕೆ ಒಬ್ಬ ಮಹಾಪುರುಷನನ್ನ ಕೂಗುತ್ತಾಳ, ತನ್ನ ಹೆಗಲ ಮೇಲೆ ಇರ್ತಕ್ಕಂತ ಕಂಬಳಿಯನ್ನ ಹಾರಿಸ್ತಾನ, ಆಕೆ ಸಂಕಟ ದೂರ ಮಾಡ್ಯಾನ. ಆ ಮಹಾತ್ಮನ ಹೆಸರೇನು ಮತ್ತ ಆ ತ್ರಾಸ ಬಂದಿರ್ತಕ್ಕಂತ ಹೆಣ್ಮಗಳ ಹೆಸರೇನು?
ಹೌದು,
ಆ ತ್ರಾಸ ಬಂದಿರ್ತಕ್ಕಂತ ಹೆಣ್ಮಗಳು ತಮ್ಮ ಗಾನ ಮನೆಗೆ ಏನಾಗಿರ್ತದಪ್ಪ ಅಂದ್ರೆ ಅಲ್ಲಿ ಸಮೀಪದಲ್ಲಿ ಇರ್ತಕ್ಕಂಥದಕ್ಕ ಬೆಂಕಿ ಬಿದ್ದಿರ್ತದ.
ಹೌದು,
ಆ ಹೆಣ್ಮಗಳ ಹೆಸರು ಏನಂತಂದ್ರ ಜನಾಬಾಯಿ.
ಹೌದು,
ಜನಾಬಾಯಿ ಅಂತಕ್ಕಂಥ ಹೆಣ್ಮಗಳು ಯಾರನ್ನ ಕೂಗುತ್ತಾಳಪ್ಪ ಅಂತಂದ್ರ ಸಂತ ಬಾಳು ಮಾಮನ ಕೂಗುತ್ತಾಳು.
ಹೌದು ಹೌದು,
ಬಾಳು ಮಾಮನ ಕೂಗುತ್ತಾಳು. ಬಾಳು ಮಾಮ ಎಷ್ಟಪ್ಪ ಅಂದ್ರೆ ಅಲ್ಲಿಂದ 10-15 ಕಿಲೋಮೀಟರ್ ದೂರ ಇರ್ತಾನು, ಬ್ಯಾರೆ ಊರಾಗಿರ್ತಾನ ಕರೆ.
ಹೌದು ಹೌದು,
ಈಕೆ ಕೂಗು ಕೇಳಿ ಪೆಟ್ಟಿಗೆ ತನ್ನ ಹೆಗಲ ಮ್ಯಾಗಿನ ಕಂಬಳಿ ಹಾರಿಸ್ತಾನ. ಆ ಕಂಬಳಿ ಹೊತ್ತು ಊರದ ಅಲ್ಲಿ ಬೆಂಕಿ ಆರ್ತದ.
ಹೌದು ಹೌದು.
ಇದು ನಿಮಗೆ ಹಾಲು ಮತದೊಳಗೆ ಕೇಳಿರ್ತಕ್ಕಂಥ ಪ್ರಶ್ನೆ. ಇದನ್ನು ಕೂಡ ಕಮಿಟಿಯವ್ರ ಕೈಯಾಗ ಬುಕ್ ಕೊಡ್ತಾನೆ.